ಹಾಯ್, ನಮಸ್ಕಾರಗಳು ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ಒಂದು ರೇಟ್ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್, ವಿಡಿಯೋ ಪೂರ್ತಿ ನೋಡಿ. ಬೆಂಗಳೂರಲ್ಲಿ ನೋಡೋದಾದರೆ 1450, 1600, 1800 ಒಳ್ಳೆ ರೇಟೇ ಐತೆ ನೋಡಿರಿ, ಒಳ್ಳೆ ರೇಟ್ ಐತೆ ಬೆಂಗಳೂರಲ್ಲಿ ಪ್ಲೀಸ್. ಕೊಡಗುದಲ್ಲಿ ನೋಡೋದಾದರೆ 1350, 1400, 1500. ಮತ್ತು ಮಂಡ್ಯದಲ್ಲಿ ನೋಡೋದಾದರೆ 1400, 1500. ಮತ್ತು ಹಾಸನದಲ್ಲಿ ನೋಡೋದಾದರೆ 1400, 1550. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ 1350, 1400, 1500. Thank you, bye. ಇವತ್ತಿನ ರೇಟ್ ಇಷ್ಟೇ ಶೇರ್ ಮಾಡಿ.